ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಬಂದು ಗುರುವಾರದ ವಿಡಿಯೋ ಆಗುತ್ತೆ, ಗುರುವಾರದ ಮಿನಿ ವ್ಲಾಗ್. ಆವತ್ತಿನ ದಿವಸ ನಾನು ತಿಂಡಿಗೆ ಅಂತ ಅಂದ್ಬಿಟ್ಟು ಇಡ್ಲಿ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಸೊಸೈಟಿ ರೈಸದ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬಂದಿತ್ತು. ಗುರುವಾರ ಆಗಿರೋದ್ರಿಂದ ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಅವ್ರಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಟಿಫನ್ ಎಲ್ಲ ರೆಡಿ ಮಾಡಬೇಕಲ್ವ, ಆದ್ದರಿಂದ ಟೊಮೊಟೊ ಸಾರು ಮಾಡ್ಕೊತಾ ಇದ್ದೀನಿ. ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ, ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಟೊಮೊಟೊ ಸಾರು. ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆಲ್ಲ ಸ್ವಲ್ಪ ರೆಡಿ ಮಾಡಬೇಕು, ರೆಡಿ ಮಾಡಿಬಿಟ್ಟು ಅವ್ರಿಗೆ ನಾಷ್ಟ ಹಾಕ್ಕೊಡ್ತಾಯಿದ್ದೀನಿ. ಒಂದೆರಡು ಇಡ್ಲಿ ಹಾಕ್ಕೊಟ್ರೆ ಎರಡು ಇಡ್ಲಿ ತಿಂತಾರೆ ಅಷ್ಟೇ. ಬಾಕ್ಸಿಗೆ ಒಂದು ನಾಲ್ಕು ಇಡ್ಲಿ ಹಾಕ್ತೀನಿ. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಆ ರೆಸಿಪಿನ ಒಂದ್ಸರಿ ಟ್ರೈ ಶೇರ್ ಮಾಡ್ತೀನಿ, ಟ್ರೈ ಮಾಡಿ. ಹಾಗೆ ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಟು ಅವ್ರಿಗೆ ಲಂಚ್ ಬಾಕ್ಸ್ಗೂ ಕೂಡ ಪ್ಯಾಕ್ ಮಾಡ್ಕೋತೀನಿ. ಜಾಸ್ತಿ ಇಡ್ಲಿಗೆ ಹೆಸ್ರುಬೇಳೆ ಸಾರು ಹಾಗೆ ಟೊಮೊಟೊ ರಸಮೇ ಸೂಟ್ ಆಗೋದು. ಮಾಮೂಲಿ ಮಸಾಲೆ ಸಾಂಬಾರೆಲ್ಲ ಅಷ್ಟು ಸೂಟ್ ಆಗೋಲ್ಲ. ಚಟ್ನಿ ಹಾಕಲ್ಲ, ಚಟ್ನಿ ಹಾಕಿದ್ರೆ ತಿನ್ನಲ್ಲ ಅವರು, ಅದರಿಂದ ಸಾಂಬಾರೇ ಮಾಡಬೇಕು. ಇಡ್ಲಿ ಮಾಡಿದ್ರು ಅಷ್ಟೇ, ದೋಸೆ ಮಾಡಿದ್ರು ಅಷ್ಟೇ, ಸಾಂಬಾರು ಇಲ್ಲ ಪಲ್ಯ ಇಲ್ಲ ಆಲೂಗೆಡ್ಡೆ ಸಾಗು ಮಾಡಬೇಕು. ಆದ್ದರಿಂದ ಸಾಂಬಾರೇ ಮಾಡಿದ್ದೀನಿ, ಇಡ್ಲಿಗೆ ಚೆನ್ನಾಗಿರುತ್ತೆ ಅಂತ. ಇವರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡೋಕೆ ಕಳಿಸ್ಬೇಕು. ನಾನು ಪ್ಯಾಕ್ ಮಾಡೋಷ್ಟರಲ್ಲಿ ನಮ್ಮ ಮನೆಯವರು ರೆಡಿ ಮಾಡ್ತಾರೆ ಹುಡುಗರುಗಳ್ನ. ನಾನು ಸ್ವಲ್ಪ ರೆಡಿ ಮಾಡ್ತೀನಿ ಅವ್ರನ್ನ. ಆಮೇಲೆ ನೆಕ್ಸ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ತಿನ್ನೋಕೆ ಕೊಟ್ಟು, ತಿಂದಾದಮೇಲೆ ಕರ್ಕೊಂಡೋಗಿ ಬಸ್ಸನ್ನು ಹತ್ತಿಸ್ತೀನಿ. ಕೆಳಗಡೆ ಕರ್ಕೊಂಡೋಗಿ ಬಸ್ ಹತ್ತಿಸ್ಬೇಕು, ಆ ಸೈಡ್ ರೋಡ್ ದಾಟಿ ಹತ್ತಿಸ್ಬೇಕು. ಅದರಿಂದ ಡೈಲಿ ಬಸ್ಸಿಗೋಸ್ಕರ ವೇಟ್ ಮಾಡಿ ಬಸ್ ಹತ್ತಿಸ್ತೀನಿ. ಅವ್ರನ್ನ ಸ್ಕೂಲಿಗೆ ಕಳಿಸಿ ಬಂದ ನಂತರ ಮನೆಯೆಲ್ಲ ಫಸ್ಟೇ ಒರೆಸಿದೆ ಫ್ರೆಂಡ್ಸ್. ಈಗ ರಂಗೋಲಿ ಹಾಕೋತಾ ಇದ್ದೀನಿ. ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ರಂಗೋಲಿ ಹಾಕೋತಾ ಇದ್ದೀನಿ. ಗುರುವಾರ ಹಾಕಿರೋದ್ರಿಂದ ವಾರ ಮಾಡಬೇಕು, ಆದ್ದರಿಂದ ಬೆಳಿಗ್ಗೆನೇ ಅವರು ಎಂಟೂವರೆಗೆ ಹೋಗೋದ್ರಿಂದ ಎಂಟೂವರೆಗೆ ಸ್ಕೂಲ್ ಬಸ್ ಬಂದುಬಿಡುತ್ತೆ. ಎಂಟೂವರೆಗೆ ಹೋಗೋದ್ರಿಂದ ನನ್ನ ಕೆಲಸ ಮನೆ ಕೆಲಸ ಹಾಗೇ ಇರುತ್ತೆ. ಈ ಮಕ್ಕಳು ಹೋದ್ಮೇಲೆ ಏನಿದ್ರು ನಂದು ವಾರ ರಂಗೋಲಿ ಹಾಕ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಈ ಕೆಲಸ ಎಲ್ಲ ಇರುತ್ತೆ. ಹಾಗೆ ಸಿಂಪಲ್ಲಾಗಿ ಹೊಸ್ಲಿಗೊಂದು ರಂಗೋಲಿ ಹಾಕೋತಾ ಇದ್ದೀನಿ. ತುಳಸಿ ಹಬ್ಬ ಮಾಡಿದಾಗ ಸ್ವಲ್ಪ ಕಲರ್ ಹಾಕಿ ರಂಗೋಲಿ ಬಿಟ್ಟಿದ್ರಿಂದ ಕಲರ್ ಹೋಗೇ ಇಲ್ಲ, ಹಾಗೇ ಇದೆ ಕಲರು. ಇಲ್ಲಿ ಸ್ವಲ್ಪ ಬಾಗ್ಲ ಹತ್ರ ಆಗಿರೋದ್ರಿಂದ ತುಳಿದು ಬಿಡ್ತಾರೆ ರಂಗೋಲಿನ, ಆದ್ದರಿಂದ ಒಂದು ಸಿಂಪಲ್ಲಾಗಿರೋ ದೀಪದ ರಂಗೋಲಿ ಹಾಕೋತಾ ಇದ್ದೀನಿ. ಮಕ್ಕಳು ಬರೋವರೆಗೂ ಚೆನ್ನಾಗಿರುತ್ತೆ ರಂಗೋಲಿ, ಬಂದರು ಅಂದರೆ ತುಳಿದು ಬಿಡ್ತಾರೆ. ಸಿಂಪಲ್ಲಾಗಿರೋ ದೀಪದ ರಂಗೋಲಿ, ಕಾರ್ತಿಕ ಅಲ್ವಾ, ದೀಪದ ರಂಗೋಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ತುಳಸಿ ಗಿಡ ಅನ್ನೋದ್ರ ಹತ್ರನೂ ಕೂಡ ಕ್ಲೀನಾಗಿ ತುಳಸಿ ಗಿಡದ ಪಾಟೆಲ್ಲ ತೊಳ್ಕೊಂಡು ಅಲ್ಲೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಕ್ಕೋತಾ ಇದ್ದೀನಿ. ಅಲ್ಲೂ ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಡು ಅಲ್ಲೂ ಕೂಡ ರಂಗೋಲಿಯನ್ನು ಸಿಂಪಲ್ಲಾಗಿರೋದೊಂದು ರಂಗೋಲಿಯನ್ನು ಹಾಕೋತಾ ಇದ್ದೀನಿ. ಮಧ್ಯಾಹ್ನ ಒಂದು ಮಧ್ಯಾಹ್ನ ಆಗಿಲ್ಲ, ಒಂದು ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು ನಾನು ಕೆಲಸ ಎಲ್ಲ ಮಾಡೋಷ್ಟ್ರಲ್ಲಿ. ಬಿಸಿಲು ಬಂದಿದೆ.
ದೀಪದ ರಂಗೋಲಿಗಳಿಗಂತೂ ಯಾವ ಥರ ಬೇಕಾದರೂ ಡಿಸೈನ್ ಮಾಡ್ಬೋದು. ದೀಪದ ರಂಗೋಲಿ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಕಾರ್ತಿಕ ಮಾಸ ಇನ್ನೊಂದು ಹದಿನೈದು ದಿನ ಅಷ್ಟೇ ಕಾರ್ತಿಕ ಮಾಸ ಮುಗಿಯುತ್ತೆ. ಅಲ್ಲಿವರೆಗೂ ದೀಪದ ರಂಗೋಲಿನೇ ಜಾಸ್ತಿ ಹಾಕೋದು. ನೋಡಿ, ಬಾಗ್ಲತ್ರ ಹೊಸ್ಲತ್ರ ಎಲ್ಲ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹಾಗೆ ತುಳಸಿ ಗಿಡದ ಹತ್ರ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಂಜೆ ಆಯಿತು ಫ್ರೆಂಡ್ಸ್, ಒಂದು ಮೂರು ಗಂಟೆ ಆಯಿತು. ಮಕ್ಕಳು ಬಂದರು ಸ್ಕೂಲಿಂದ. ಅಲ್ಲಿವರೆಗೂ ಮನೆ ಕೆಲಸ, ರೆಸ್ಟ್ ಮಾಡೋದು, ಬಟ್ಟೆ ಒಗೆಯೋದು ಇದೆಲ್ಲ ಇರುತ್ತೆ. ಹಾಗೆ ವಾರ ಮಾಡೋದಕ್ಕೆಲ್ಲ ಫ್ರೆಶ್ ಆಗೋದು ಎಲ್ಲ ಇರುತ್ತೆ. ಪಾಟ್ ಬೇಕಾಗಿತ್ತು ನನಗೊಂದು, ಅಂದರೆ ತುಳಸಿ ಗಿಡ ಹಾಕಬೇಕಾಗಿತ್ತು. ಅದರಿಂದ ಶುಂಠಿ ಮತ್ತು ಅರಿಶಿನ ಹಾಕಿದ್ದೆ ಒಂದು ಪಾಟಲ್ಲಿ, ಅದು ಬಂದಿತ್ತು. ಇನ್ನೂ ಸ್ವಲ್ಪ ದಿನ ಹೋಗಬೇಕಾಗಿತ್ತು, ಆದರೂ ಬಂದಿರುತ್ತೆ ಅಂದ್ಕೊಂಡು ಕೀಳ್ತಾಯಿದ್ದೀನಿ. ಬಂದಿದೆ ಆಲ್ರೆಡಿ. ಸ್ವಲ್ಪ ಮೋಲ್ಡ್ ಮೇಲೆಲ್ಲ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಚೀಲ ಹಾಸ್ಕೊಂಡು ಅದಕ್ಕೆಲ್ಲ ಕಿತ್ತಾಕ್ತಾಯಿದ್ದೀನಿ. ಅಂದರೆ ಇದು ಅರಿಶಿನ ಕೊಂಬು ಶುಂಠಿ ಎರಡೂ ಇದೆ. ಇದಕ್ಕೆ ನಾನು ತುಳಸಿ ಗಿಡ ಹಾಕಬೇಕು. ನಾವು ಫಸ್ಟ್ ಹಾಕಿರೋ ತುಳಸಿ ಗಿಡ ಯಾಕೋ ಎಲೆಗಳು ತುಂಬ ಚಿಕ್ಕದಾಗಿದೆ, ಸ್ವಲ್ಪ ದೊಡ್ಡದಾಗಿಲ್ಲ ಎಲೆಗಳು. ಆದ್ದರಿಂದ ಹೊಸ ಗಿಡ ನೆಡೋಣ ಅಂದ್ಕೊಂಡೆ. ಕೆಳಗಡೆ ಹೋದೆ, ಕೆಳಗಡೆ ಮನೆ ಹತ್ರ ತುಳಸಿ ಗಿಡ ಇತ್ತು. ಸ್ವಲ್ಪ ರಾಯರಿಗಾಗುತ್ತೆ ಅಂತ ತುಳಸಿ ಹೂವನ್ನ ಎಲ್ಲ ಕಿತ್ಕೊಂಬಂದು ಕಟ್ಟಿಟ್ಬಿಟ್ಟು, ಹಾಗೆ ಒಂದೆರಡು ಗಿಡ ಇತ್ತು, ಆ ಗಿಡಗಳ್ನು ಕೂಡ ಕಿತ್ಕೊಂಬಂದೆ. ಬೇರೆ ಪಾಟಲ್ಲಿ ಹಾಕಿಡೋಣ ಅಂತ ಅಂದ್ಬಿಟ್ಟು, ಹೊಸ್ದಾಗಿ ಹಾಕೋಣ ಅಂತ ಅಂದ್ಬಿಟ್ಟು. ನಾನು ಫಸ್ಟ್ ಹಾಕಿದ ತುಳಸಿ ಕೂಡ ಹಳೆ ಮನೆ ಹತ್ರ ಇತ್ತು, ಅದು ನನಗೆ ಪಾಟ್ ಸಮೇತ ಎತ್ಕೊಂಡು ಬಂದಿದ್ದೆ. ಆದ್ದರಿಂದ ಈಗ ಹೊಸ ಗಿಡ ಹಾಕೋಣ ಅಂದ್ಬಿಟ್ಟು ತುಳಸಿ ಪಾಟ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಮತ್ತು ಅರಿಶಿನ ಹಾಕಿದ್ನಲ್ಲ, ಅವೆರಡನ್ನ ತೆಗೆದು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇದಕ್ಕೆ ಅದೇ ಮಣ್ಣಿಗೆ ನಾನು ತುಳಸಿ ಗಿಡನ ಹಾಕ್ತಾಯಿದ್ದೀನಿ. ನೋಡಿ ಅರಿಶಿನ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಇದು ನೆಲಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಪಾಟ್ಗಿಂತ ನೆಲಕ್ಕೆ ಹಾಕಿದ್ರೆ ಜಾಸ್ತಿ ಬರುತ್ತೆ. ಪಾಟ್ಗೆ ಹಾಕಿದ್ರು ಕೂಡ ಚೀಲ ಎಲ್ಲ ಒಂದು ಅಗಲಾಗಿರೋ ಬೇಸನ್ನೆಲ್ಲ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಹೊಲ್ದಲ್ಲಿ ಹತ್ರ ತೋಟದ ಹತ್ರ ಎಲ್ಲ ಹಾಕಿದ್ದೀನಿ ಅರಿಶಿನ ಆಲ್ರೆಡಿ. ಅಂದರೆ ಮನೆ ಮುಂದೆ ಇರಲಿ ಒಂದು ಗಿಡ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ ಅಷ್ಟೇ. ಅರಿಶಿನ ಮನೆ ಮುಂದೆ ಇದ್ದರೆ ತುಂಬಾ ಒಳ್ಳೆಯದಂತೆ, ಆದ್ದರಿಂದ ಹಾಕಿದ್ದೆ ಅಷ್ಟೇ. ನೋಡಿ, ಒಂದೊಂದೇ ಎಲ್ಲ ಬಿಟ್ಕೊಂಡಿದ್ನೆಲ್ಲ ತೊಳೆದ್ಬಿಟ್ಟು ಬೇಯಿಸ್ಬಿಟ್ಟು ಒಣಗಾಕ್ಬಿಟ್ಟು ಅರಿಶಿನ ಪುಡಿ ಮಾಡ್ಕೊಬೋದು. ನಾನು ಒಂದು ಸಾರಿ ವೀಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಆದರೆ ಅದು ಅರಿಶಿನ ಪುಡಿ ಮಾಡಿರಲಿಲ್ಲ, ಅದರಿಂದ ಅದು ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ. ಅರಿಶಿನ ಪುಡಿ ಹೆಂಗೆ ಮಾಡೋದು ಹೋಮ್ ಮೇಡ್ ಅಂತ ಮಾಡಿದ್ದೆ ವೀಡಿಯೋನ, ಆದರೆ ಅದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಆಲ್ರೆಡಿ ಡಿಲೀಟ್ ಆಗಿಬಿಡ್ತದು. ಈಗೆಲ್ಲ ಅರಿಶಿನನೆಲ್ಲ ಕಿತ್ಕೊಂಡಿದ್ನೆಲ್ಲ ತೊಳೆದಿಡಬೇಕು. ಪಾಟ್ಗಳಲ್ಲಿ ಈ ಥರ ಏನಾದರೂ ಬೆಳೆಸಿದ್ರೆ ತುಂಬ ಚೆನ್ನಾಗಿರುತ್ತೆ ಮನೆ ಹತ್ರ ನೋಡೋದಕ್ಕೂ ಲಕ್ಷಣ. ಹಾಗೂ ಹಳೆ ಮನೆ ಹತ್ರ ಇದ್ದಂಥ ಪಾಟ್ಗಳನ್ನೆಲ್ಲ ತಂದಿದ್ದೀನಿ ನಾನು. ಒಂದಿನ ವೀಡಿಯೋ ಮಾಡಿ ತೋರಿಸ್ತೀನಿ ರೀ ನಮ್ಮ ಮನೆ ಹತ್ರ ಏನೇನು ಪಾಟ್ ಇದೆ ಅಂತ. ಈ ಗಿಡನೆಲ್ಲನೂ ಶುಂಠಿದೆಲ್ಲನೂ ಸ್ವಲ್ಪ ಕಾಂಡ ಇರೋ ಥರನೇ ಬಿಡಿಸಿದ್ದೀನಿ. ಇದನ್ನು ತೋಟಕ್ಕೆ ಹಾಕೋಣ ಅಂದ್ಬಿಟ್ಟು. ನೆಕ್ಸ್ಟು ಇಷ್ಟು ತುಳಸಿ ತುಳಸಿ ಗಿಡ ನೆಟ್ಟಿದ್ದೀನಿ ನೋಡಿ ಯಾವ ರೀತಿ ನೆಟ್ಟಿದ್ದೀನಿ ಅಂತ. ಈಗ ಪಾಟ್ನೆಲ್ಲ ಕ್ಲೀನಾಗಿ ತೊಳಿಬೇಕು, ಸ್ವಲ್ಪ ನೀರು ಹಾಕಬೇಕು ಇದಕ್ಕೆ ನೆಟ್ಟಿದ ಮೇಲೆ. ಒಂದು ಮೂರು ನಾಲ್ಕು ದಿನ ಸ್ವಲ್ಪ ಬಾಡುತ್ತೆ, ಆಮೇಲೆ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಗಿಡ ಫ್ರೆಶ್ಶಾಗಿ.
ಶುಂಠಿ ನೋಡಿ, ಒಂದು ಸ್ವಲ್ಪ ಶುಂಠಿ ಸಿಕ್ತು, ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಗೆ ಶುಂಠಿ ಸಿಕ್ತು. ಶುಂಠಿನ ಫ್ರಿಜ್ಜಲ್ಲಿ ಇಕ್ಕೋತೀನಿ, ಅರಿಶಿನ ಒಣಗಾಕ್ತೀನಿ, ಇಲ್ಲ ಹಾಗೆ ಇಡ್ತೀನಿ. ಇದು ಇಷ್ಟು ಅರಿಶಿನ ಸಿಕ್ತು, ಸರಿಯಾಗಿ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಬಿಸಿಲು ಹೊಡಿತಿತ್ತಲ್ಲ ಅದರಿಂದ. ನೆಕ್ಸ್ಟ್ ನೈಟಿಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಟೈಮು ಪೂಜೆ ಮಾಡೋದಕ್ಕಾಗಲ್ಲ ಅಷ್ಟು, ಅದರಿಂದ ಈಗೆಲ್ಲ ಸಂಜೆ ಟೈಮಿಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತುಳಸಿ ತಂದು ಕಟ್ಟಿದ್ನಲ್ಲ ದೇವರಿಗೆ, ರಾಯರಿಗೆ, ಅದನ್ನು ಹಾಕಿ ಸ್ವಲ್ಪ ಮನೇಲೇ ಸ್ವಲ್ಪ ಹೂವು ಇತ್ತು, ಹೂವನ್ನೆಲ್ಲನೂ ಹಾಕಿ ರೆಡಿ ಮಾಡಿದ್ದೀನಿ. ಸಿಂಪಲ್ಲಾಗಿ ವಾರ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ರಾಯರಿಗೆ ಅಂತ ತುಪ್ಪದ ಬತ್ತಿಯಿಂದ ಆರತಿ ಮಾಡಿಕೊಂಡೆ. ತುಪ್ಪದ ಬತ್ತಿ ನೆನೆಸಿ ಇಟ್ಕೊಂಡಿದ್ದೆ, ಅದರಿಂದನೇ ಆರತಿ ಮಾಡಿಕೊಂಡೆ. ರಾಯರಿಗೆ ಈ ರೀತಿ ಆರತಿ ಮಾಡಿದ್ರೇ ಒಳ್ಳೆಯದಂತೆ. ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆ ಮಾಡೋದಕ್ಕಿಂತ ಈ ರೀತಿ ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಎಲ್ಲೋ ಮೊಬೈಲಲ್ಲಿ ನೋಡಲ್ಪಟ್ಟೆ. ಅದರಿಂದ ಈ ರೀತಿಯೇ ಮಾಡ್ಕೋತಾ ಇದ್ದೀನಿ ನಾನು. ವಾರ ವಾರ ಮೂರು ಇಲ್ಲ ಐದು ಬತ್ತಿಗಳನ್ನು ಹಚ್ಕೊಂಡು ದೀಪ ಹಚ್ಕೊಂಡು ಆರತಿ ಮಾಡ್ಕೋತಾ ಇದ್ದೀನಿ. ಆ ಹೊಸ್ಲತ್ರನೂ ಕೂಡ ಸಗಣಿ ಇಟ್ಟು ದೀಪ ಇಟ್ಟು ಹೂವನ್ನೆಲ್ಲ ಇಟ್ಟು ಅಲ್ಲೂ ಕೂಡ ದೀಪ ಹಚ್ಕೊಂಡಿದ್ದೀನಿ. ನೋಡಿ, ಸಂಜೆ ಆಯ್ತಾ ಆಯ್ತಾ ರಂಗೋಲಿ ಎಲ್ಲ ತುಳಿದ್ಬಿಡ್ತಾರೆ, ಅದರಿಂದ ಸ್ವಲ್ಪ ಮಂಕಾಗಿದೆ. ಹೊಸ ತುಳಸಿ ಗಿಡ ನೆಟ್ಟಿದ್ದೀನಲ್ಲ, ಅದಕ್ಕೂ ಕೂಡ ತೊಳೆದಿಲ್ಲ ಅರಿಶಿನ ಕುಂಕುಮ ಇಟ್ಟು ಇಲ್ಲೂ ಕೂಡ ದೀಪ ಹಚ್ಕೊಂಡಿದ್ದೀನಿ. ಬೇಗನೆ ದೀಪ ಹಚ್ಕೊಬಿಡ್ತೀನಿ ನಾನು ಸಂಜೆ ಟೈಮಲ್ಲಿ ಒಂದು ಐದುವರೆ ಐದು ಮುಕ್ಕಾಲ್ಗೆ. ಹಾಗೆ ನೈಟ್ಗೆ ಅಂತ ಅಂದ್ಬಿಟ್ಟು ನಾನು ಮೂಲಂಗಿ ಸಾಂಬಾರು, ಮುದ್ದೆ, ಅನ್ನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.